Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಶನಿವಾರ, ನಾಳೆ ದಿನ ಭಾನುವಾರ ಅಲ್ವಾ? ಭಾನುವಾರ ದಿನ ನಾವು ಈ ಸಾಸಿವೆಯಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ 100ಕ್ಕೆ 100ರಷ್ಟು, ಅಂದರೆ 100ಕ್ಕೆ 105% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾಳೆ ದಿನ ರಾತ್ರಿ ನೀವು ಮಲಗುವ ನಂತರ ನೀವು ಈ ಸಾಸಿವೆಯಿಂದ ಹೀಗೆ ಅಂದರೆ ಈ ಒಂದು ಚಿಕ್ಕ ತಂತ್ರ ಪರಿಹಾರವನ್ನು ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ದಾರಿದ್ರ್ಯ ದೋಷಗಳು ಸಹ ನಿವಾರಣೆ ಆಗುತ್ತೆ, ನಿಮಗೆ ಇರುವಂತಹ ಕಷ್ಟಗಳು ನಿವಾರಣೆ ಆಗುತ್ತೆ, ಹಣಕಾಸು ವೃದ್ಧಿ ಆಗುತ್ತೆ, ಅಖಂಡ ರಾಜಯೋಗ ನಿಮ್ದಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಕಷ್ಟದ ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟಗಳನ್ನೇ ಅನುಭವಿಸ್ತಾ ಇದ್ದೀವಿ, ನಿಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ, ದಾರಿದ್ರ್ಯತನೇ ಕಾಡ್ತಾ ಇದೆ, ನಾವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ನಮಗೆ ಪ್ರಗತಿ ಸಿಗ್ತಾ ಇಲ್ಲ, ಏಳಿಗೆ ಅನ್ನೋದು ಸಿಗ್ತಾ ಇಲ್ಲ, ನಾವು ದಿನದಿಂದ ದಿನಕ್ಕೆ ಕುಗ್ಗೋಗ್ತಾನೆ ಇದ್ದೀವಿ ಹೊರತು ನಮ್ಮ ಮನೆಯಲ್ಲಿ ಏಳಿಗೆ ಅನ್ನೋದೇ ಆಗ್ತಾ ಇಲ್ಲ. ವ್ಯಾಪಾರದಲ್ಲಿ ಕುಂಠಿತವಾಗಿರ್ಬೋದು, ದುಡಿದಂಥ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಅನ್ನೋದಾಗಿರ್ಬೋದು, ಮತ್ತು ಸಾಲದ ಮೇಲೆ ಸಾಲ ಆಗ್ತಾ ಇರುವಂಥದ್ದಾಗಿರ್ಬೋದು, ದುಡಿದ ಹಣವೆಲ್ಲ ಸಾಲಕ್ಕೆ ನಾವು ಕಟ್ಟೋದೇ ಆಗಿದೆ, ಕೈಯಲ್ಲಿ ಒಂದು ರೂಪಾಯಿನೂ ಸಹ ನಮಗೆ ಉಳಿತಾ ಇಲ್ಲ ಅನ್ನೋದಂಥದ್ದಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಇಲ್ಲ ಅಂತದಾಗಿರ್ಬೋದು, ಮತ್ತು ಯಾವುದೇ ಒಂದು ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು ಅಲ್ವಾ? ಮನೆಯಲ್ಲಿ ಹೆಚ್ಚಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ಇದ್ರೂ ಸಹ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪಕ್ಕ ಪಕ್ಕದ ನಡುವೆ ಜಗಳ ಆಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ದೃಷ್ಟಿ ದೋಷ ಆಗಿರ್ಬೋದು, ಈ ರೀತಿ ಇರುವಂತಹ ಸಮಸ್ಯೆಗಳು ಅಂದರೆ ಪ್ರತಿನಿತ್ಯ ನಿಮ್ಮಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ನಾನು ತೋರಿಸ್ತಾ ಇರುವಂತಹ ಈ ಸಾಸಿವೆಯಿಂದ ನೀವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ವಿಡಿಯೋ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಶನಿವಾರ, ನಾಳೆ ದಿನ ಭಾನುವಾರ ಅಲ್ವಾ? ಭಾನುವಾರ ದಿನ ನಾವು ಈ ಸಾಸಿವೆಯಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ 100ಕ್ಕೆ 100ರಷ್ಟು, ಅಂದರೆ 100ಕ್ಕೆ 105% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾಳೆ ದಿನ ರಾತ್ರಿ ನೀವು ಮಲಗುವ ನಂತರ ನೀವು ಈ ಸಾಸಿವೆಯಿಂದ ಹೀಗೆ ಅಂದರೆ ಈ ಒಂದು ಚಿಕ್ಕ ತಂತ್ರ ಪರಿಹಾರವನ್ನು ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ದಾರಿದ್ರ್ಯ ದೋಷಗಳು ಸಹ ನಿವಾರಣೆ ಆಗುತ್ತೆ, ನಿಮಗೆ ಇರುವಂತಹ ಕಷ್ಟಗಳು ನಿವಾರಣೆ ಆಗುತ್ತೆ, ಹಣಕಾಸು ವೃದ್ಧಿ ಆಗುತ್ತೆ, ಅಖಂಡ ರಾಜಯೋಗ ನಿಮ್ದಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಕಷ್ಟದ ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟಗಳನ್ನೇ ಅನುಭವಿಸ್ತಾ ಇದ್ದೀವಿ, ನಿಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ, ದಾರಿದ್ರ್ಯತನೇ ಕಾಡ್ತಾ ಇದೆ, ನಾವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ನಮಗೆ ಪ್ರಗತಿ ಸಿಗ್ತಾ ಇಲ್ಲ, ಏಳಿಗೆ ಅನ್ನೋದು ಸಿಗ್ತಾ ಇಲ್ಲ, ನಾವು ದಿನದಿಂದ ದಿನಕ್ಕೆ ಕುಗ್ಗೋಗ್ತಾನೆ ಇದ್ದೀವಿ ಹೊರತು ನಮ್ಮ ಮನೆಯಲ್ಲಿ ಏಳಿಗೆ ಅನ್ನೋದೇ ಆಗ್ತಾ ಇಲ್ಲ. ವ್ಯಾಪಾರದಲ್ಲಿ ಕುಂಠಿತವಾಗಿರ್ಬೋದು, ದುಡಿದಂಥ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಅನ್ನೋದಾಗಿರ್ಬೋದು, ಮತ್ತು ಸಾಲದ ಮೇಲೆ ಸಾಲ ಆಗ್ತಾ ಇರುವಂಥದ್ದಾಗಿರ್ಬೋದು, ದುಡಿದ ಹಣವೆಲ್ಲ ಸಾಲಕ್ಕೆ ನಾವು ಕಟ್ಟೋದೇ ಆಗಿದೆ, ಕೈಯಲ್ಲಿ ಒಂದು ರೂಪಾಯಿನೂ ಸಹ ನಮಗೆ ಉಳಿತಾ ಇಲ್ಲ ಅನ್ನೋದಂಥದ್ದಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಇಲ್ಲ ಅಂತದಾಗಿರ್ಬೋದು, ಮತ್ತು ಯಾವುದೇ ಒಂದು ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು ಅಲ್ವಾ. ಮನೆಯಲ್ಲಿ ಹೆಚ್ಚಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ಇದ್ರೂ ಸಹ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪಕ್ಕ ಪಕ್ಕದ ನಡುವೆ ಜಗಳ ಆಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ದೃಷ್ಟಿ ದೋಷ ಆಗಿರ್ಬೋದು, ಈ ರೀತಿ ಇರುವಂತಹ ಸಮಸ್ಯೆಗಳು ಅಂದರೆ ಪ್ರತಿನಿತ್ಯ ನಿಮ್ಮಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ನಾನು ತೋರಿಸ್ತಾ ಇರುವಂತಹ ಈ ಸಾಸಿವೆಯಿಂದ ನೀವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ವಿಡಿಯೋ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಹಾಂ ಫ್ರೆಂಡ್ಸ್, ಈ ಒಂದು ಚಿಕ್ಕದಾದಂಥ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ಯಾವುದೇ ರೀತಿಯಾದಂಥ ಹಣಕಾಸಿನ ಸಮಸ್ಯೆ ಇದ್ರೂ ಸಹ ದೂರವಾಗುತ್ತೆ, ಹಣಕಾಸು ವೃದ್ಧಿಯಾಗುತ್ತೆ, ಮನೆಯಲ್ಲಿ ನೆಮ್ಮದಿ ಸುಖದ ವಾತಾವರಣನೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ಹಣಕಾಸು ವೃದ್ಧಿಯಾಗೋದ್ರ ಜೊತೆಗೆ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ ಮತ್ತು ಅಖಂಡ ರಾಜಯೋಗನೇ ನಿಮ್ದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಂತ ಹೇಳಿ ನಮಗೆ 100ಕ್ಕೆ 100ರಷ್ಟು ಫಲಿತಾಂಶ ಸಿಗುವಂತಹ ಈ ಒಂದು ರೆಮಿಡಿನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದರಿಂದ ಇದನ್ನು ಮಾಡಿದ ನಂತರ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣದ ಯಾವುದೇ ಒಂದು ಸಮಸ್ಯೆ ಇಲ್ಲದೇ ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನೀವು ನಡೆಸ್ಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆ ದಿನ ಭಾನುವಾರ ಮಾಟ ಮಂತ್ರಗಳನ್ನ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ತಂತ್ರಗಾರಿಕೆಗಳನ್ನ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಈ ರೀತಿ ಎಂದೇ ಈ ಚಿಕ್ಕ ತಂತ್ರ ಪರಿಹಾರಗಳನ್ನ ತಿಳ್ಕೊಂಡು ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕೆ ಭಾನುವಾರ ದಿನ ತುಂಬಾ ಒಂದು ಅದ್ಭುತವಾದಂಥ ದಿನ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಮಾಟ ಮಂತ್ರದ ತಂತ್ರಗಾರಿಕೆಗಳನ್ನ ಮಾಡುವವರು ಭಾನುವಾರ ದಿನನೇ ಅವರು ಮಾಡೋದು. ಹಾಗಾಗಿ ಇದೆಲ್ಲವನ್ನು ಮಾಡ್ಕೊಳ್ಳೋದಕ್ಕೆ ಅಂದರೆ ನಮ್ಮ ಮನೆಯಲ್ಲಿರುವಂತಹ ಸಮಸ್ಯೆಗಳನ್ನ ನಾವೇ ದೂರ ಮಾಡ್ಕೋಬೇಕು ಅಂತಂದರೆ ಭಾನುವಾರ ದಿನ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಅಂಥ ಭಾನುವಾರಕ್ಕೆ ತುಂಬಾ ಶಕ್ತಿ ಇದೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೀವು ಸಾಸಿವೆಯಿಂದ ನಾಳೆ ರಾತ್ರಿ ಮಲಗುವಂಥ ಸಮಯದಲ್ಲಿ ಈ ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದನೂ ಸಹ ನೀವು ದೂರವಾಗ್ಬೋದು. ಮತ್ತು ಕರ್ಮ ದೋಷಗಳಿಂದ ನೀವು ದೂರ ಮುಕ್ತರಾಗ್ಬೋದು. ಹಲವಾರು ರೀತಿಯಾದಂತಹ ದೋಷಗಳಾಗಿರ್ಬೋದು, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ಕಾಡುವಂತಹ ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆಯಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದು ಅಲ್ಲದೆ ಈ ಸಮಸ್ಯೆಗಳೆಲ್ಲವೂ ಸಹ ನಿಮಗೆ ಬಗೆಹರಿಯೋದ್ರ ಜೊತೆಗೆ ನಿಮಗೆ ದಿನದಿಂದ ದಿನಕ್ಕೆ ಅಂದರೆ ಈ ತಂತ್ರ ಪರಿಹಾರನ ಮಾಡಿದ ಮೇಲೆ ನಿಮಗೆ ಹಣಕಾಸು ವೃದ್ಧಿ ಆಗುತ್ತೆ, ಒಂದು ನೆಮ್ಮದಿ ಸುಖಕರವಾದಂಥ ಜೀವನ ನಿಮಗೆ ಸಿಗುತ್ತೆ. ನಿಮ್ಮಲ್ಲಿರುವಂತಹ ಕಷ್ಟಗಳು, ದೋಷಗಳು, ದಾರಿದ್ರ್ಯತೆಗಳು ಎಲ್ಲವನ್ನು ಸಹ ಒಡೆದು ಓಡಿಸುವಂಥ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಸಾಸಿವೆಯ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಕಪ್ಪು ಸಾಸಿವೆಯಿಂದ ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರ ನಮ್ಮ ಹಣಕಾಸನ್ನು ವೃದ್ಧಿ ಮಾಡುತ್ತೆ ಮತ್ತು ನಮ್ಮಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯವನ್ನು ಕ್ಷಣಾರ್ಧದಲ್ಲೇ ಇದು ಒಡೆದೋಡಿಸುತ್ತೆ ಅಂತಲೂ ಸಹ ಹೇಳ್ಬೋದು. ಕೆಲವೊಂದು ಸಲ ನಮಗೆ ಮನೆಯಲ್ಲಿನೇ ಕೆಟ್ಟ ಕಣ್ಣಿನ ದೃಷ್ಟಿಯಾಗಿರ್ಬೋದು, ನರದೃಷ್ಟಿಯಾಗಿರ್ಬೋದು, ದೃಷ್ಟಿ ದೋಷ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆ ಕಾಡ್ತಾ ಇರುವಂಥದ್ದಾಗಿರ್ಬೋದು, ಇಲ್ಲ ಯಾರಾದರೂ ನಮ್ಮ ಬಂಧುಗಳು ಬಳಗದವರು ನಮ್ಮ ಮನೆಗೆ ಬಂದು ಬಂದು ಅವರು ಹೋದಂತಹ ಸಂದರ್ಭದಲ್ಲಿ ಮನೆಯಲ್ಲೇ ಇರುವಂತಹ ಸದಸ್ಯರ ನಡುವೆ ಜಗಳಗಳು, ಕದನಗಳಾಗಿರ್ಬೋದು, ಇಲ್ಲ ಗಂಡ ಹೆಂಡತಿ ನಡುವೆ ಮನಸ್ತಾಪಗಳಾಗಿರ್ಬೋದು, ಕಿರಿಕಿರಿ ಆಗಿರ್ಬೋದು, ಜಗಳ ಆಗಿರ್ಬೋದು, ಇದೆಲ್ಲವನ್ನು ಸಹ ಒಡೆದೋಡಿಸುವಂತಹ ಒಂದು ಅದ್ಭುತದಂತವಾದಂಥ ಒಂದು ಪರಿಹಾರ ಇದು ಅಂತಲೇ ಹೇಳ್ಬೋದು. ಮತ್ತು ಇದ್ರ ಜೊತೆಗೆ ನಾವೇನಾದ್ರು ಹೊರಗಡೆ ಹೋಗುವಂಥ ಸಮಯದಲ್ಲಿ ನಮಗೆ ನಮ್ಮ ಮೇಲೆ ಯಾರಾದರೂ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ನೆಗೆಟಿವ್ ಅಂಶ ನಮ್ಮ ಮೇಲೆ ಬೀಳುವಂಥದ್ದಾಗಿರ್ಬೋದು, ಇಲ್ಲ ನಾವು ಹೋಗುವಾಗ ಬರುವಾಗ ನಮ್ಮ ಕಾಲು ಎಡಗಿ ನಾವು ರಕ್ತವನ್ನು ನೋಡುವಂಥದ್ದಾಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆಯಿಂದ ನಾವು ಬಳಲ್ತಾ ಇರುವಂಥದ್ದಾಗಿರ್ಬೋದು, ಇಲ್ಲ ನಮಗೆ ಯಾವ್ದಾದ್ರು ಕೆಟ್ಟ ಕಣ್ಣಿನ ದೃಷ್ಟಿನೇ ನಮ್ಮ ಮೇಲೆ ತಾಗಿ ನಮಗೆ ಏಳಿಗೆನೇ ಆಗ್ತಾ ಇರಲ್ಲ ಅಂತ ಅಂತೀವಿ ನೋಡಿ, ಅಂಥದ್ದಾಗಿರ್ಬೋದು. ಮತ್ತು ಅಪಘಾತಗಳ ಆಗುವಂಥ ಸಂದರ್ಭ ಬಂದಿರುವಂಥದ್ದಾಗಿರ್ಬೋದು. ಈ ರೀತಿ ಇರುವಂತಹ ಹಲವಾರು ಸಮಸ್ಯೆಗಳನ್ನ ನಾವು ಇದೊಂದು ಚಿಕ್ಕ ತಂತ್ರ ಪರಿಹಾರನ, ಅದರಲ್ಲೂ ಮೇನಾಗಿ ಕಾಡುವಂತಹ ಅದರಲ್ಲೂ ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆನ ಈ ಒಂದು ಸಾಸಿವೆಯಿಂದ ನಾವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಸಾಸಿವೆನ ನಾವು ನಮ್ಮ ಅಡುಗೆ ಮನೆಯಲ್ಲಿ ಪ್ರತಿಯೊಂದಕ್ಕೂ ಸಹ ನಾವು ಬಳಸ್ಕೋತೀವಿ. ಸಾಸಿವೆ ಇಲ್ಲದೇ ನಮಗೆ ಅಡುಗೆನೇ ನಮಗೆ ರುಚಿ ಸಿಗಲ್ಲ ಅಂತಲೂ ಹೇಳ್ಬೋದು. ಈಗ ಒಂದು ಸಾಂಬಾರು ಮಾಡ್ತೀವಿ ಅಂತ ಅಂದ್ರೂ ಸಹ ನಾವು ಅದಕ್ಕೆ ಸಾಸಿವೆಯಿಂದ ಒಗ್ಗರಣೆ ಕೊಟ್ಟರೆ ಮಾತ್ರ ಆ ಸಾಂಬಾರಿಗೆ ಒಂದು ರುಚಿ ಸಿಗೋದು. ನಾವು ಒಗ್ಗರಣೆನೇ ಕೊಡಲಿಲ್ಲ ಅಂದರೆ ಸಾಸಿವೆ ಹಾಕಿ ನಾವು ಒಗ್ಗರಣೆನೇ ಕೊಡಲಿಲ್ಲ ಅಂತ ಅಂದರೆ ಆ ಸಾಂಬಾರಲ್ಲಿ ರುಚಿ ಇರುತ್ತಾ? ಖಂಡಿತ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಅದೇ ಪ್ರಕಾರದಲ್ಲಿ ನಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ಈ ಸಾಸಿವೆಯಿಂದ ನಮಗೆ ಅಡುಗೆಯ ರುಚಿಯನ್ನು ಇದು ಹೇಗೆ ಹೆಚ್ಚಿಸುತ್ತೋ ಅದೇ ಪ್ರಕಾರದಲ್ಲಿ ನಮ್ಮಲ್ಲಿರುವಂತಹ ಹಲವಾರು ರೀತಿಯ ಕಷ್ಟಗಳು, ದಾರಿದ್ರ್ಯತೆಗಳು, ದೋಷಗಳನ್ನು ಸಹ ಇದು ಒಡೆದು ಹೊರಗಾಕುವಂತಹ, ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ, ಕಣ್ಣಿನ ದೃಷ್ಟಿದೋಷ ಮತ್ತು ನರದೃಷ್ಟಿದೋಷ ಆಗಿರ್ಬೋದು, ಅಕ್ಕಪಕ್ಕದವರ ದೃಷ್ಟಿದೋಷ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಈ ಒಂದು ಚಿಕ್ಕದಾದಂತಹ ಸಾಸಿವೆಯಿಂದ ನಾವು ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಸಾಸಿವೆಗೆ ಅಷ್ಟು ಶಕ್ತಿ ಇದೆ ಅಂತಲೂ ಸಹ ನಾವು ಹೇಳ್ಬೋದು. ಒಂದು ಕತೆ ನಿಮಗೆ ಆಲ್ರೆಡಿ ಗೊತ್ತಿರುವಂಥ ವಿಷಯನೇ ಅಲ್ವಾ? ಯಾರ ಮನೆಯಲ್ಲಿ ಸಾವಿಲ್ಲಲ್ವೋ ಆ ಮನೆಯಿಂದ ಸಾಸಿವೆ ಕಾಳನ್ನ ತಗೊಂಡು ಬಾ ಅಂತ ಹೇಳಿರುವಂಥ ಕತೆ ಆಲ್ರೆಡಿ ನಿಮಗೆ ಗೊತ್ತಿರೋಂಥ ವಿಷಯನೇ ಅಲ್ವಾ? ಯಾರ ಮನೇಲಿ ಸಾಸಿವೆ ಇರಲ್ಲ ಹೇಳಿ? ಪ್ರತಿಯೊಬ್ಬರು ಮನೇಲೂ ಸಹ ಈ ಕಪ್ಪು ಸಾಸಿವೆ ಅನ್ನೋದು ಇದ್ದೇ ಇರುತ್ತೆ, ಅದು ಇರಲೇಬೇಕು. ಯಾಕೆಂದರೆ ಅದು ಲಕ್ಷ್ಮಿಯ ಸ್ವರೂಪ ಅಂತೇಳಿ ನಾವು ಪರಿಗಣಿಸ್ತೀವಿ. ಇದಕ್ಕೆ ನಾವು 1 ರೂಪಾಯಿನೂ ಸಹ ನಾವು ಖರ್ಚು ಮಾಡಲ್ಲ. ಅಡುಗೆ ಮನೆಯಲ್ಲೇ ತುಂಬ ಸುಲಭವಾಗಿ ಸಿಗುವಂತಹ ಒಂದು ಬಿಳಿ ಸಾಸಿವೆನ ನಾವು ತಂತ್ರಗಾರಿಕೆಗಳಲ್ಲಿ ಅಂದರೆ ಮಾಟ ಮಂತ್ರದ ಒಂದು ಸಮಯದಲ್ಲಿ ನಾವು ಬಳಸ್ಕೊಡ್ತೀವಿ. ಆದರೆ ಈ ಒಂದು ಕಪ್ಪು ಸಾಸಿವೆನ ನಾವು ಮನೆಯಲ್ಲಿರುವಂತಹ ಕೆಲವೊಂದು ದಾರಿದ್ರ್ಯ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಬಳಸ್ಕೊತೀವಿ, ಅಷ್ಟೇ ವ್ಯತ್ಯಾಸ. ಹಾಗಾಗಿ ಕಪ್ಪು ಸಾಸಿವೆಯಿಂದ ಇವತ್ತು ಅಂದರೆ ನಾಳೆಯ ದಿನ ಇದೊಂದು ಚಿಕ್ಕ ತಂತ್ರ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಲವಾರು ರೀತಿಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು, ಸಕಲವಾದಂತಹ ಸಮಸ್ಯೆಗಳಿಂದಲೂ ಸಹ ನೀವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆ ದಿನ ನೀವು ಮಲಗುವಂಥ ಸಮಯದಲ್ಲಿ ಸಾಸಿವೆನ ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಿಂದಲೂ ನೀವು ಹೊರಗಡೆ ಬರ್ಬೋದು ಅಂತ ಅನ್ನೋದ ಈಗ ಒಂದು ನಾನು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಾಳೆ ದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ನೀವು ಎಲ್ಲರೂ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರೆಲ್ಲರೂ ಸಹ ಮಲಗಿದ ನಂತರ ನೀವು ಗುಪ್ತವಾಗಿ ಈ ಒಂದು ಕೆಲಸನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇರುವಂಥ ಒಂದು ಗಾಜಿನ ಬಾಟಲನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ನೀವು ಒಂದು ಮುಕ್ಕಾಲಷ್ಟು ನೀರನ್ನು ಹಾಕೊಳ್ಳಿ. ನೀವು ಇಷ್ಟ ಹಾಕೊಂಡ್ರೂ ಪರವಾಗಿಲ್ಲ, ಅಂದರೆ ದೊಡ್ಡದಾದರೆ ನೀವು ಇಷ್ಟ ಹಾಕೊಳ್ಳಿ, ಚಿಕ್ಕದಾದರೆ ನೀವು ಮುಕ್ಕಾಲು ಭಾಗದಷ್ಟು, ಒಂದು ಗ್ಲಾಸ್ ತಗೊಂಡ್ರೆ ನೀವು ಮುಕ್ಕಾಲು ಭಾಗದಷ್ಟು ಹಾಕೊಳ್ಳಿ. ಯಾಕೆಂದರೆ ಇದನ್ನ ಮಾಡಿದ ನಂತರ ಈ ಒಂದು ನೀರು ಮನೆಯ ಒಳಗಡೆ ಚೆಲ್ಲಬಾರ್ದು. ಹಾಗಾಗಿ ಇದನ್ನ ತೆಗೆದುಕೊಂಡು ಈ ರೀತಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಳ್ಳಿ. ಅರಿಶಿನ ಹಾಕ್ಕೊಂಡು ನಿಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗೂ ಸಹ ಹೋಗಿ ನೀವು ಅಂದರೆ ಇದನ್ನು ತೋರಿಸ್ಕೊಂಡು ಬನ್ನಿ. ತೋರಿಸ್ಕೊಂಡು ಬಂದು ನೀವು ಅಂದರೆ ಇದನ್ನ ಆದಷ್ಟು ನೀವು ಗುಪ್ತವಾಗಿಯೇ ಮಾಡ್ಕೋಬೇಕಾಗುತ್ತೆ. ಅಂದರೆ ಮನೇಲಿ ಎಲ್ಲರೂ ಮಲಗಿದ ನಂತರ ಮಾಡ್ಕೊಳ್ಳಿ. ಇದನ್ನು ಈ ರೀತಿ ಪ್ರತಿಯೊಂದು ಮೂಲೆ ಮೂಲೆಗೂ ಸಹ ತೋರಿಸ್ಕೊಂಡು ಬಂದು ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ನೀವು ಮಲಗುವಂತಹ ಕೋಣೆಯಲ್ಲೇ ಇಟ್ಕೋಬೇಕಾಗುತ್ತೆ. ಅದಕ್ಕೂ ಮೊದಲು ನೀವು ಮಲಗುವಂಥ ಕೋಣೆಯಲ್ಲಿ ಇಟ್ಕೊಳ್ಳೋಂಥ ಮೊದಲು ನೋಡಿ ಈ ರೀತಿ ಹಾಕ್ಕೊಂಡು ನೀವು ಮನೇಲಿರುವಂಥ ಎಲ್ಲ ಒಂದು ಕೋಣೆಯನ್ನು ಅಂದರೆ ಎಲ್ಲ ಒಂದು ರೂಮ್ಗಳನ್ನು ನೀವು ಓಡಾಡಿ ಬಂದು ನೀವು ನಂತರ ನೀವು ಈ ಸಾಸಿವೆ ಇರುತ್ತಲ್ವ, ಒಂದು ಸ್ಪೂನ್ ಸಾಸಿವೆನ ತೆಗೆದುಕೊಳ್ಳಿ. ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ ನಿಮಗೆ ಸಾಸಿವೆನ ತೋರಿಸ್ತಾ ಇದ್ದೀನಿ ಬಳ. ಸಾಸಿವೆನ ಒಂದು ಸ್ಪೂನ್ ಸಾಸಿವೆನ ನೀವು ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ಬಾಟಲ್ನ ನೀವು ಈ ಕೈಲಿ ಇಟ್ಕೊಳ್ಳಿ. ತೋರಿಸ್ತೀನಿ ನೋಡಿ.
ಫ್ರೆಂಡ್ಸ್ ನೋಡಿ, ಈ ಒಂದು ಬಾಟಲ್ನ ಈ ರೀತಿ ಬಲಗೈಯಲ್ಲೇ ಇಟ್ಕೊಳ್ಳಿ. ನಂತರ ನೀವು ಈ ಸಾಸಿವೆಯಲ್ಲಿ 1 ಸ್ಪೂನ್ ಸಾಸಿವೆನ ನೀವು ಎಡಗೈಲೇ ಇಟ್ಕೋಬೇಕಾಗುತ್ತೆ. ಸಾಸಿವೆನ 1 ಸ್ಪೂನ್ ಸಾಸಿವೆನ ಎಡಗೈಲೇ ಇಟ್ಕೊಂಡು ನಿಮ್ಮ ಮನೆಯಲ್ಲಿ ಯಾವ್ಯಾವ ಸಮಸ್ಯೆಗಳಿದೆ, ನಿಮ್ಮ ಕಷ್ಟಗಳು ಏನಿದೆ, ನಿಮ್ಮ ನೋವು ಬಾಧೆಗಳೇನಿದೆ ಎಲ್ಲವನ್ನು ಸಹ ನೀವು ಹೇಳ್ಕೊಳ್ಳಿ. ಹೇಳ್ಕೊಂಡು ನೀವು ಈ ಒಂದು ಸಾಸಿವೆಯಿಂದ ನಿಮ್ಮ ಮುಖದಿಂದ 3 ಸಲ ಇಳಿ ತಗೊಳ್ಳಿ. ತೆಗೆದುಕೊಂಡು ನೀವು ಕೈಯಲ್ಲಿ ಇಟ್ಕೊಂಡಿರ್ತೀರಲ್ವಾ, ಈ ಕೈಯಲ್ಲಿ ಇಟ್ಕೊಂಡಿರೋಂಥ ಸಾಸಿವೆಯಿಂದ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ಇದನ್ನು ನೀವು 3 ವಾರ ಮಾಡ್ತೀನಿ, ಇಲ್ಲ 5 ವಾರ ಮಾಡ್ತೀನಿ ಅಂತ ಹೇಳಿ ನೀವು ಸಂಕಲ್ಪ ಮಾಡಿಕೊಂಡು ನಂತರ ನಿಮ್ಮಲ್ಲಿರುವಂಥ ಕಷ್ಟಗಳೆಲ್ಲವೂ ಸಹ ಬಗೆಹರಿಲಿ, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಲಿ ಮತ್ತು ನಮ್ಮ ಮನೆಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆನೂ ಬರಬಾರ್ದು ಮತ್ತು ನಮ್ಮಲ್ಲಿರುವಂಥ ಕಷ್ಟಗಳು, ದಾರಿದ್ರ್ಯತೆಗಳು ಎಲ್ಲವೂ ಸಹ ನಿವಾರಣೆಯಾಗಲಿ, ನಮಗೆ ಅಖಂಡ ರಾಜಯೋಗನೇ ಪ್ರಾಪ್ತಿಯಾಗಲಿ. ಇದರಿಂದ ಈ ಒಂದು ರೆಮಿಡಿಯಿಂದ ನಮಗೆ ನಮ್ಮಲ್ಲಿರುವಂತಹ ಎಲ್ಲ ರೀತಿಯ ಸಮಸ್ಯೆಗಳು ಸಹ ಬಗೆಹರಿಲಿ, ಬಗೆಹರಿದು ನಮಗೆ ಹಣಕಾಸು ವೃದ್ಧಿಯಾಗಲಿ, ಹಣಕಾಸು ದಿನದಿಂದ ದಿನಕ್ಕೆ ನಮಗೆ ವೃದ್ಧಿಸಲಿ ಅಂತ ಹೇಳ್ಕೊಳ್ಳಿ. ಹೇಳ್ಕೊಂಡು ಅಂದರೆ ನಿಮ್ಮಲ್ಲಿರುವಂಥ ಸಮಸ್ಯೆಗಳೆಲ್ಲವೂ ಸಹ ಹೇಳ್ಕೊಂಡು ನಿಮ್ಗೆ ಏನೇನು ಬೇಕು ಎಲ್ಲವನ್ನೂ ಸಹ ಕೇಳಿಕೊಂಡು ನೀವು ಈ ಕೈಯಲ್ಲಿ ಇಟ್ಕೊಂಡಿರ್ತೀರಲ್ವ ಸಾಸಿವೆನ, ಅದನ್ನು ನೀವು ಈ ಒಂದು ಅಂದರೆ ಈ ಬಾಟಲ್ ತೋರಿಸ್ತಾ ಇದ್ದೀನಲ್ಲ ಅರಿಶಿಣದ ನೀರಿನ ಒಳಗಡೆ ನೀವು ಈ ಸಾಸಿವೆನ ಹಾಕಬೇಕಾಗುತ್ತೆ. ಹಾಕಿದಾಗ ಅದು ಇದ್ರ ಜೊತೆ ಮಿಶ್ರಣ ಆಗುತ್ತೆ ಅಲ್ವಾ. ಮಿಶ್ರಣ ಆದಮೇಲೆ ನೀವು ಇದನ್ನು ಏನು ಮಾಡಬೇಕು ಅಂದರೆ, ನೀವು ಮಲಗುವಂಥ ಕೋಣೆಯಲ್ಲಿ ಯಾವುದಾದ್ರೂ ಒಂದು, ಅಂದರೆ ನೀವು ಮಲಗುವಂಥ ರೂಮಿನಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ನೀವು ನಿಮ್ಮ ಪಾಡಿಗೆ ನೀವು ಮಲಗಿ. ನಂತರ ಬೆಳಿಗ್ಗೆ ಎದ್ದ ತಕ್ಷಣ ಯಾರೂ ಎದ್ದಿರಬಾರ್ದು. ಅದಕ್ಕೆ ಮುಂಚೆ ನೀವೇ ಮೊದಲು ಎದ್ದು ನೀವು ನಂತರ ಇದನ್ನು ನೀವು ಏನು ಮಾಡಬೇಕು ಅಂದರೆ ಫ್ರೆಂಡ್ಸ್, ಯಾರು ಮನೆಯಲ್ಲಿ ಎದ್ದಿರಬಾರ್ದು, ಯಾರಿಗೂ ಸಹ ಇದು ಒಂದು ಗೊತ್ತಾಗಬಾರ್ದು. ಆ ರೀತಿ ಈ ಒಂದು ರೆಮಿಡಿಯನ್ನು ನೀವು ಗುಪ್ತವಾಗಿ ಮಾಡ್ಕೋಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಆದಷ್ಟು ನಾವು ಗುಪ್ತವಾಗಿ ಮಾಡ್ಕೊಳ್ಳೋದ್ರಿಂದಲೇ ನಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ, ಒಂದು ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಂತ ಹೇಳಿ ನಮಗೆ ತಂತ್ರ ಪರಿಹಾರ ಶಾಸ್ತ್ರದಲ್ಲೂ ತಿಳಿಸಿದ್ದಾರೆ ಮತ್ತು ಪರಿಹಾರ ಶಾಸ್ತ್ರದಲ್ಲೂ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಂತರ ಬೆಳಿಗ್ಗೆ ಎಲ್ಲರೂ ಅಂದರೆ ಎದ್ದೇಳಕ್ಕೆ ಮುಂಚೆನೇ ಮೊದಲು ನೀವು ಎದ್ದು ಇದನ್ನು ಏನು ಮಾಡಬೇಕು ಅಂತಂದರೆ, ಇದನ್ನ ಅಂದರೆ ಈ ಒಂದು ನೀರನ್ನ ತೆಗೆದುಕೊಂಡೋಗಿ ನೀವು ಹೊರಗಡೆ ನೀವು ಯಾವುದಾದ್ರು ಒಂದು ಚರಂಡಿ ಆಗಿರ್ಬೋದು, ಇಲ್ಲ ಯಾರು ಓಡಾಡದೇ ಇರುವಂಥ ಜಾಗದಲ್ಲಿ ಸುರಿದು ಬಿಡಿ. ಇದನ್ನ ತೆಗೆದುಕೊಂಡು ಹೋಗುವಾಗ ಇದನ್ನ ಅಳ್ಳಾಡಿಸಿ ಈ ಗ್ಲಾಸಲ್ಲಿರುವಂಥ ನೀರು ಚೆಲ್ಲಂಥದ್ದಾಗಿರ್ಬೋದು, ಇಲ್ಲ ಮನೆಯಲ್ಲಿ ಮಕ್ಕಳಿದ್ರೆ ಇದನ್ನ ಮಾಡುವಂಥ ಸಂದರ್ಭದಲ್ಲಿ ಮಕ್ಕಳುಗಳು ಏನಾದ್ರು ನೋಡ್ತಾ ಇದ್ದರೆ ಇದು ಅಳ್ಳಾಡಿಸುವಂಥದ್ದಾಗಿರ್ಬೋದು, ಇಲ್ಲ ಸೌಂಡ್ ಮಾಡುವಂಥದ್ದಾಗಿರ್ಬೋದು, ಇದನ್ನ ಬೀಳಿಸುವಂಥದ್ದಾಗಿರ್ಬೋದು, ಈ ರೀತಿಯೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಹಾಗಾಗಿ ಇದನ್ನ ಮಾಡಿ ನೀವು ನಂತರ ಫ್ರೆಂಡ್ಸ್ ಇದ್ರ ಒಳಗಡೆ ಹಾಕ್ಕೊಳ್ಳಿ. ಇದ್ರ ಒಳಗಡೆ ಹಾಕ್ಕೊಂಡು ನೀವು ಇದನ್ನು ನೀವು ಬೆಳಿಗ್ಗೆ ತಗೊಂಡ್ರೆ, ಬೆಳಿಗ್ಗೆ ನೀವು ಎಲ್ಲರೂ ಎದ್ದೇಳೋಕೆ ಮುಂಚೆನೇ ನೀವೇ ಮೊದಲು ಎದ್ದು ಇದನ್ನ ತಗೊಂಡು ಹೋಗುವಂಥ ಸಂದರ್ಭದಲ್ಲಿ ಇದು ಮನೆಯಲ್ಲಿ ಚೆಲ್ಲಬಾರ್ದು ಮತ್ತು ಯಾರ ಕಣ್ಣಿಗೂ ಸಹ ಇದು ಕಾಣಿಸ್ಬಾರ್ದು. ಆ ರೀತಿಯಲ್ಲಿ ನೀವು ತೆಗೆದುಕೊಂಡೋಗಿ ಮನೆಯಿಂದ ಹೊರಗಡೆ ಚರಂಡಿಗಾದರೂ ಹಾಕ್ಬಿಡಿ, ಇಲ್ಲ ಒಂದು ಯಾರೂ ಓಡಾಡದೇ ಇರುವಂತಹ ಒಂದು ಮರದ ಕೆಳಗಡೆ ಏನಾದರೂ ಸುರಿದು ಬಿಡಿ. ಮನೆಯೊಳಗೆ ಸಿಂಕಲ್ಗೆ ಮಾತ್ರ ದಯವಿಟ್ಟು ಹಾಕಕ್ಕೆ ಹೋಗಬೇಡಿ. ಯಾಕೆಂತಂದರೆ ಈ ಒಂದು ಅಂದರೆ ಇದ್ರೊಳಗಡೆ ಹಾಕಿರುವಂಥ ಸಾಸಿವೆಯಲ್ಲಿ ನಮ್ಮ ನೆಗೆಟಿವ್ ಅಂಶ ಎಲ್ಲವನ್ನು ಸಹ ಈ ಸಾಸಿವೆ ಮತ್ತು ಈ ಅರಿಶಿಣದ ನೀರು ಹೀರ್ಕೊಂಡಿರುತ್ತೆ. ನಿಮ್ಮಲ್ಲಿರುವಂಥ ಕಷ್ಟಗಳು, ದಾರಿದ್ರ್ಯತೆಗಳು, ಬಾಧೆಗಳು, ನೋವುಗಳು ಏನಿರುತ್ತೋ ಅದೆಲ್ಲವನ್ನು ಸಹ ಇದು ಹೀರ್ಕೊಂಡಿರುತ್ತೆ. ಹಾಗಾಗಿ ಇದನ್ನು ನೀವು ಹೊರಗಡೆ ಹಾಕಿದಾಗ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಅಂಶ ಹೊರಗಡೆ ಹೋಗುತ್ತೆ. ನಂತರ ನಿಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಅಂದರೆ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿಯ ರೂಪದಲ್ಲಿ ನಿಮಗೆ ಹಣಕಾಸು ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲೂ ತಿಳಿಸ್ಕೊಟ್ಟಿದ್ದಾರೆ, ಪರಿಹಾರ ಶಾಸ್ತ್ರದಲ್ಲೂ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ನಮಗೆ ಇದನ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾ ಒಂದು ಹಣಕಾಸು ವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಧನ ಪ್ರಾಪ್ತಿ ಯೋಗ ಬರುತ್ತೆ, ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಕಪ್ಪು ಸಾಸಿವೆಯಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ 100ಕ್ಕೆ 105% ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಏಕೆಂದರೆ ಈ ಒಂದು ಪರಿಹಾರಗಳನ್ನ ನಾನು ಸಹ ಮಾಡಿದ್ದೀನಿ, ನನಗೂ ಸಹ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ನಿಮಗೆ ಇದನ್ನ ಶೇರ್ ಮಾಡ್ತಾಯಿದ್ದೀನಿ. ಈ ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು, ಬಾಧೆಗಳು, ನೋವು, ದಾರಿದ್ರ್ಯದ ಕಷ್ಟಗಳು, ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಈ ಒಂದು ಪರಿಹಾರದಿಂದ ನಿಮಗೆ ಬಗೆಹರಿತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದಕ್ಕೆ 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದರಿಂದ ನಿಮಗೆ ಒಂದು ಒಳ್ಳೆಯ ಫಲ ಸಿಗುತ್ತೆ, ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ಬಗೆಹರಿಯುತ್ತೆ. ಮತ್ತು ಬಗೆಹರಿದು ದಿನದಿಂದ ದಿನಕ್ಕೆ ಹಣಕಾಸು ವೃದ್ಧಿಯಾಗುತ್ತೆ, ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ. ನಿಮ್ಮಲ್ಲಿರುವಂಥ ಹಣಕಾಸು ಸಮಸ್ಯೆ, ಯಾವುದೇ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಇದರಿಂದ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಧನಪ್ರಾಪ್ತಿ ಯೋಗನೇ ನಿಮಗೆ, ಅಖಂಡ ರಾಜಯೋಗನೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಪರಿಹಾರ ತಂತ್ರ ಇದು ಅಂತಲೇ ಹೇಳ್ಬೋದು. ನೋಡಿದ್ರಾ ಫ್ರೆಂಡ್ಸ್, ಮನೆಯಲ್ಲೇ ಇರುವಂತಹ ಈ ಒಂದು ಕಪ್ಪು ಸಾಸಿವೆನ ಬಳಸ್ಕೊಂಡು ನಾವು ಯಾವ ರೀತಿ ತಂತ್ರಗಾರಿಕೆನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದಲೂ ಸಹ ನಾವು ಹೊರಗಡೆ ಬರ್ಬೋದು. ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೊಳ್ಬೇಕು, ಯಾರೂ ಬಂದು ಬಗೆಹರಿಸಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಈ ಒಂದು ಚಿಕ್ಕ ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ, ಹಣಕಾಸು ವೃದ್ಧಿಯಾಗುತ್ತೆ, ನಿಮ್ಮ ಜೀವನ ದಿಕ್ಕೇ ಬದಲಾಗುತ್ತೆ, ನಾಲ್ಕು ದಿಕ್ಕುಗಳಿಂದಲೂ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರೆ ಫ್ರೆಂಡ್ಸ್, ಎಷ್ಟು ಅದ್ಭುತದಲ್ಲಿ ಅದ್ಭುತವಾದಂಥ ತಂತ್ರ ಪರಿಹಾರ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿರುತ್ತೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂಥ ಎಲ್ಲರೂ ಸಹ ಚೆನ್ನಾಗಿರೋಣ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ನಂಗೆ ಹುಷಾರಿಲ್ಲ, ಹಾಗಾಗಿ ನಾನು 2 ದಿನದಿಂದ ವೀಡಿಯೋ ಹಾಕೋಕ್ಕಾಗಲಿಲ್ಲ. ನೀವೆಲ್ಲರೂ ನನ್ನ ಫ್ಯಾಮಿಲಿಯವರೆಲ್ಲರೂ ನಮ್ಮ ಒಂದು ವೀಡಿಯೋಗೋಸ್ಕರ ನೀವು ಕಾಯ್ತಾ ಇರ್ತೀರಾ ಅಂತ ಹೇಳಿ ನಾನು ನಿಮಗೆ ಇವತ್ತು ನನ್ನ ಕೈಲಿ ಆಗ್ತಾಯಿಲ್ಲ, ಆದರೂ ಸಹ ಒಂದು ಚಿಕ್ಕ ತಂತ್ರ ಪರಿಹಾರನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನ ಮಾಡಿಕೊಂಡು ನಿಮ್ಮಲ್ಲಿರುವಂಥ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೊಂಡು ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ.
ಮತ್ತೊಂದು ಹೊಸದಾದಂಥ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಾಪಿಕ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.